ನಮಸ್ತೆ. ಇದು ಹೋದ ಶನಿವಾರ ನಾನು ಬೆಳಗಿನ ಜಾವ ಐದೂವರೆಗೆ ಮನೆ ಬಿಟ್ಬಿಟ್ಟು ಆರು ಗಂಟೆ ಬಸ್ ಹತ್ಬಿಟ್ಟು ನಮ್ಮ ತಂಗಿ ಊರಿಗೆ ಹೋಗಿದ್ದು. ಅವನು ಬೆಳಗ್ಗೆ ಬೇಗ ನಾಲ್ಕೂವರೆಗೆ ಎಬ್ಸಿದ್ದಕ್ಕೆ ನಿದ್ದೆ ಮಾಡ್ತಾಯಿದ್ದಾನೆ ನನ್ನ ತೊಡೆ ಮೇಲೆ. ಇಬ್ಬರೇ ಹೋಗಿದ್ದು, ನಾನು ನನ್ನ ಚಿಕ್ಕ ಮೊಮ್ಮಗ. ಹೋಗ್ಬಿಟ್ಟು ಭಾನುವಾರ ಮದುವೆ ಅಂತ ಹೇಳಿದ್ನಲ್ಲ, ಅದಕ್ಕೆ ಹೋಗ್ತಾಯಿದ್ದೀನಿ ನೋಡಿ. ಅವತ್ತು ಸಹ ರಾತ್ರಿ ನಾವು ಹೊರಗಡೆ ಕೂತ್ಬಿಟ್ಟು ಮಾತಾಡ್ತಾಯಿದ್ವಿ. ಚಿಕ್ಕವನು ವಿಡಿಯೋ ಮಾಡಿರೋದು, ಅವ್ನು ನಾವು ಕೂತ್ಕೊಂಡು ಮಾತಾಡ್ತಿದ್ವಿ. ತಿರ್ಗಾ ಬೆಳಗ್ಗೆಗೆ ಹೋಗ್ಬೇಕಾಗಿತ್ತು, ಬೆಳಗ್ಗೆನೇ ಹೋಗಬೇಕು, ಹನ್ನೊಂದುವರೆಗೆ ಫಂಕ್ಷನ್ನು ಅಂತ ಹೇಳ್ಬಿಟ್ಟು ಅಂದ್ಕೊಂಡು ಬಳ್ಳಾರಿಗೆ. ಅಲ್ಲಿಂದ ಸುಮಾರು ಮೂರು ಮೂರುವರೆ ಗಂಟೆ ಜರ್ನಿ. ಕಾರಲ್ಲಿ ಹೋಗೋಣ, ಬಿಸಿಲು ಜಾಸ್ತಿ ಇದೆ ಅಂತ ಹೇಳಿದ್ಲು, ಅದಕ್ಕೆ ಹೊರಟಿದ್ದು ನಾನು. ಇವಾಗ ನಾವು ಅಲ್ಲಿ ಮಾತಾಡ್ಕೊ ಊಟ ಮುಗಿಸ್ಕೊಂಡು ಮಾತಾಡ್ತಾ ಕೂತಿರ್ತೀವಿ. ಗಾಳಿ ಅಲ್ಲಿ ತ ಸ್ವಲ್ಪ ಬ ರಾತ್ರಿ ಹೊತ್ತು ತಣ್ಣಗಿರುತ್ತೆ, ಬೆಳಗ್ಗೆ ಹೊತ್ತಂತೂ ಅಲ್ಲಿ ಕಾಲಿಡೋಕ್ಕಾಗಲ್ಲ, ಅಷ್ಟು ಬಿಸಿಲಿರುತ್ತೆ. ಅವನು ಫೋಟೋ ವಿಡಿಯೋ ಮಾಡ್ತಾಯಿದ್ದ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ನಮ್ಮ ತಂಗಿ ಮಗಳು ಒಳಗಡೆ ಎಲ್ಲ ಕೆಲಸ ಮಾಡ್ತಿದ್ಲು, ಅವಳು ಇಲ್ಲ. ಅವಳು ತಿರ್ಗಾ ಲಾಸ್ಟಲ್ಲಿ ಬರ್ತಾಳೆ. ಅವಳು ಬೆಳಗ್ಗೆ ಕಾಲೇಜ್ಗೆ ಹೋಗ್ಬಿಟ್ಟು ಬಂದು ಸಾಯಂಕಾಲ ಮಧ್ಯಾಹ್ನ ಬರ್ತಾಳೆ, ಮಲಗಿರ್ತಾಳೆ ಬಿಸಿಲಲ್ಲಿ. ಅದಕ್ಕೆ ಸಾಯಂಕಾಲ ಎದ್ಬಿಟ್ಟು ಅವಳ ಕೆಲಸ ಅವಳು ಮಾಡ್ತಿರ್ತಾಳೆ. ಅವಳಿಗೆ ಕೆಲಸನೂ ಮನೆಯಲ್ಲೂ ಸ್ವಲ್ಪ ಕೆಲಸ ಇರುತ್ತೆ, ಆಮೇಲೆ ಅವಳ ಕೆಲಸದ್ದು ಒಂದು ಸ್ವಲ್ಪ ಕೆಲಸ ಇರುತ್ತೆ. ಅದಕ್ಕೆ ನಾವಿಬ್ಬರು ಮಾತ್ರ ಇಲ್ಲಿ ಮಾತಾಡ್ತಾ ಕೂತಿದ್ವಿ. ಇದು ತಿರ್ಗಾ ಬೆಳಗ್ಗೆ, ಭಾನುವಾರ ಬೆಳಗ್ಗೆ ನಾವು ಏಳುವರೆ ಮನೆ ಬಿಟ್ಟಾಗ ಏಳುವರೆಗೆ ಹೋಗಿದ್ವಿ, ನಾನು ನಮ್ಮ ತಂಗಿ ಇಬ್ಬರೇ. ಅವರಿಬ್ಬರನ್ನ ಮನೇಲಿ ಬಿಟ್ಟಿದ್ವಿ. ಅವ್ರಿಗೇನೋ ಗೃಹಪ್ರವೇಶದ್ದು ಇತ್ತಂತೆ ಅವಳಿಗೆ, ಅವಳ ಜೊತೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ಲು. ಸರಿ ಅಂತ ನಾವಿಬ್ಬರು ಮಾತ್ರ ಹೋಗ್ತಾಯಿದ್ವಿ. ಸುಮಾರು ಎ ಸಿ ಕಾರ ಇರೋದ್ರಿಂದನೇ ಸ್ವಲ್ಪ ತಣ್ಣಗಿತ್ತು, ಆದರೆ ಅಲ್ಲಿಗೆ ಹೋದ್ಮೇಲೆ ತುಂಬ ಬಿಸಿ ಅನ್ನಿಸ್ತಾಯಿತ್ತು ನೋಡಿ. ಇವೆಲ್ಲ ಫೋಟೋಸು. ಅದಾದಮೇಲೆ ಅಲ್ಲಿ ನಮ್ಮ ಅಣ್ಣನ ಮೊಮ್ಮಗಳಿಗೆ ಹುಷಾರಿಲ್ಲ, ಅಡ್ಮಿಟ್ ಮಾಡಿದ್ದಾರೆ ಅನ್ನಿಸ್ತು ಅಂತ ಗೊತ್ತಾಯಿತು. ಅಲ್ಲೋಗಿ ಮಾತಾಡಿಸ್ಕೊಂಡು ಆಮೇಲೆ ಫಂಕ್ಷನ್ಗೆ ಅಟೆಂಡ್ ಆದ್ವಿ ನಾವು. ಅಲ್ಲಿ ಮಧ್ಯೆ ಕೂತಿರೋಳು ನನ್ನ ಕ್ಲಾಸ್ಮೇಟು. ಅದಾದಮೇಲೆ ಇನ್ನೂ ಒಂದು ದಿನ ಎರಡು ದಿನಕ್ಕೆ ಕರ್ಜಿಕಾಯಿ ಮಾಡ್ಕೊಂಡಿದ್ದೀವಿ. ಕರ್ಜಿಕಾಯಿ ಹೊರಗೆ ಮನೇಲಿ ತಿನ್ನೋಕ್ಕೆ ಬರುತ್ತೆ ಅಂತ ಹೇಳ್ಬಿಟ್ಟು, ಒಬ್ಬಳೇ ಆದರೆ ಮಾಡೋಕ್ಕಾಗಲ್ಲ ಮಾಡೋಣ ಅಂದ್ಲು. ಸರಿ ಅಂತ ಮಾಡ್ತಾ ಮಾಡಿ ಮುಗಿಸಿದ್ವಿ. ಒಂದು ಮೂವತ್ತು ಮೂವತ್ತೈದು ಕರ್ಜಿಕಾಯಿ ಏನೋ ಮಾಡಿದ್ವಿ ಅಷ್ಟೇ. ಅವು ಸುಮಾರು ದಿನ ಬರುತ್ತೆ ತಿಂದರೆ. ಅದಾದಮೇಲೆ ಉಳಿದಿರೋ ಹಿಟ್ಟಲ್ಲಿ ನಾವು ಪೂರಿ ಮಾಡ್ಕೊಂಡ್ವಿ ಅವತ್ತು ನೈಟಿಗೆ. ಆಲೂಗೆಡ್ಡೆ ಪಲ್ಯ ಪೂರಿ ಮಾಡ್ಕೊಂಡಿದ್ವಿ. ಕೋ ಇದರಲ್ಲಿ ಕರ್ಜಿಕಾಯಿಗೆ ನೆನೆಸಿರೋ ಹಿಟ್ಟೆ ಮಿಕ್ಕಿ ಜಾಸ್ತಿನೇ ನೆನೆಸಿಟ್ಬಿಟ್ಟು ಅವತ್ತು ರಾತ್ರಿ ಪೂರಿ ಮಾಡ್ಕೊಂಡಿದ್ದು. ಅದನ್ನು ಹಂಗೆ ನಾವೇನೇನು ಮಾಡಿದ್ದೀವೋ ಅದೆಲ್ಲ ಒಂದೊಂದು ಸ್ವಲ್ಪ ನಿಮಗೆ ತ ಶೇರ್ ಮಾಡಿದ್ದೀನಿ ಅಷ್ಟೇ, ಪೂರ್ತಿ ಯಾವುದು ಶೇರ್ ಮಾಡಿಲ್ಲ. ಆಮೇಲೆ ಒಂದೊಂದು ಸರಿ ಶಾರ್ಟಿಗೆ ತೆಗ್ದಂಗೆ ವಿಡಿಯೋ ತೆಗೆದಿರೋದಕ್ಕೆ ಅದು ಆ ಥರ ಬಂದಿದೆ. ಅದಾದಮೇಲೆ ಇನ್ನೂ ಒಂದು ಎರಡು ದಿನ ಬಿಟ್ಬಿಟ್ಟು ನಾವು ಇನ್ನೇನು ಊರಿಗೆ ಇನ್ನೂ ಎರಡು ದಿನಕ್ಕೆ ಬರ್ತೀವಿ ಅನ್ನೋವಾಗ ಅಲ್ಲಿ ಮಾಂಗಲ್ಯಂ ಅಂತೇಳಿ ಸ್ವಲ್ಪ ಕಾಟನ್ ಸೀರೆ ತೊಗೊಳ್ಳೋಣ ಅಂತ ಹೋಗಿದ್ದೆ. ಅವನಿಗೂ ಒಂದು ಸ್ವಲ್ಪ ಶಾರ್ಟು ಅದೆಲ್ಲ ಇರಲಿಲ್ಲ. ಅವಳು ನಮ್ಮ ತಂಗಿ ಮಗಳು ನನ್ನ ಮೊಮ್ಮಗ ಬಂದರು, ಅದನ್ನು ಒಂಚೂರು ಆ್ಯಡ್ ಮಾಡಿದ್ದೀನಿ. ಆಮೇಲೆ ಸ್ವಲ್ಪ ಗೊಬ್ಬರ ತಗೋಬೇಕಾಗಿತ್ತು, ಅದಕ್ಕೆ ಗೊಬ್ಬರ ಅಂದರೆ ಅದೇ ಅವು ಅದು ಡೈಕೋಟರ್ಮ ಸೂಡೋಮೋನಸ್ ತಗೋಬೇಕಾಗಿತ್ತು. ಅಲ್ಲಿ ಬಂದಾಗ ಮಾತ್ರ ನಾನು ಒಂದೊಂದು ಪ್ಯಾಕೆಟ್ ತಂದ್ಕೊಂಬಿಡ್ತೀನಿ, ಮತ್ತು ಹೋದಾಗ ತ ಆಗ ಆಗೋಗಿದ್ದರೆ ತರ್ತೀನಿ. ಆ ಥರ ಅವರು ಸ್ವಲ್ಪ ತೆಗೆದೆ ನಾನು, ಒಳಗಡೆದೆಲ್ಲ ನಾನು ವಿಡಿಯೋ ಮಾಡಲಿಲ್ಲ. ಅದಾದಮೇಲೆ ನಾನು ಕಾಟನ್ ಸೀರೆಗಳು ನಮ್ಮ ತಂಗಿ ಒಂದು ಸೀರೆ ತಗೊಂಡಿದ್ಲು, ಅವನ್ನೆಲ್ಲ ನಾವು ದಿನ ಉಡೋಕ್ಕಲ್ವ, ಫಾಲ್ ಹಾಕೋದು ಬೇಡ ಅಂತೇಳ್ಬಿಟ್ಟು ಅವಳ ಅವಳ ಹತ್ರ ಮಿಷನ್ ಇದೆ. ನಾವು ಆಲ್ಮೋಸ್ಟ್ ಅಕ್ಕ ತಂಗಿಯರು ಎಲ್ಲರೂ ಹೊಲಿತೀವಿ, ಆದರೆ ಪೂರ್ತಿ ಈಗಿನ ಥರ ಡ್ರೆಸ್ಸು ಆಮೇಲೆ ಫ್ರಾಕು ಅವೆಲ್ಲ ಬರೋಲ್ಲ. ಜಾಕೆಟ್ ಅಂತೂ ಎಲ್ಲರಿಗೂ ಬರುತ್ತೆ, ಕಟಿಂಗು ನನಗೆ ಬರೋಲ್ಲ ಜಾಸ್ತಿ, ಈಗಿನ ಥರ ಕಟಿಂಗ್ ಬರೋಲ್ಲ. ಅವಾಗೆಲ್ಲ ಕ್ರಾಸ್ ಬೆಲ್ಟ್ ಇರಲಿಲ್ಲ, ಅದು ಕಲ್ತಿದ್ದು ನಾನು. ಇನ್ನು ಲಂಗ ಬಾಟಮ್ಮು ಅವೆಲ್ಲ ಕಟ್ ಮಾಡಿಕೊಟ್ರೆ ನಾವೆಲ್ಲ ಹೊಲಿತೀವಿ. ನಮ್ಮ ತಂಗಿ ಬ್ಲೌಸ್ಗಳು ಕೂಡ ಹೊಲಿತಾರೆ ಎಲ್ಲರೂ, ಮೂರು ಜನನೂ. ಎಲ್ಲರ ಮನೆಯಲ್ಲೂ ಮಿಷನ್ ಇದೆ. ನಮ್ಮ ಮನೇಲಿ ಜಿಕ್ಕಿ ಮಿಷನ್ ಇರೋದ್ರಿಂದ ಅದು ನಾನು ಹೊಲಿಯೋಕ್ಕೆ ಬರೋಲ್ಲ ಅಂತ ಹೊಲಿಯೋಕ್ಕೆ ಹೋಗಲ್ಲ. ಇಲ್ಲಿ ನಾನು ಕಾಟನ್ ಸೀರೆ ಫಾಲ್ ಹಾಕೋದಿಲ್ವಲ್ಲ, ಆ ಕಡೆ ಈ ಕಡೆ ಸೆರಗು ಮಾತ್ರ ಹೊಲ್ಕೊಂಬಿಟ್ರೆ ದಿನ ಉಡೋಕ್ಕಾಗುತ್ತೆ ಅಂತ ಹೊಲಿತಾ ಇದ್ವಿ. ಅದನ್ನು ಹಂಗೆ ವಿಡಿಯೋ ಮಾಡಿದ್ದಾನೆ ಅವನು. ನಮ್ಮ ತಂಗಿದು ಒಂಥರ ಬ ಕಾಟನಲ್ಲ, ಅವಳು ಬೇರೆ ತೊಗೊಂಡ್ಳು. ನಾನು ಇದು ಇನ್ನೂ ಒಂದು ತೊಗೊಂಡೆ, ತೋರಿಸ್ತೀನಿ ನಿಮಗೆ ಉಟ್ಕೊಂಡಾಗ ಯಾವಾಗಾರು ಆದರೆ ತೋರಿಸ್ತೀನಿ. ಇದೊಂದು ಅದು ಸುಮಾರು ಐನೂರಕ್ಕೆ ಮೂರು ಸೀರೆ ಅಂತ ಹಾಕಿದ್ರು ಆಫರು. ಇನ್ನು ಒಂದು ಟೂ ಹಂಡ್ರೆಡು, ಕಮ್ಮಿ ಸೀ ಕಮ್ಮಿನೇ, ಆದರೆ ನಮಗೆ ಬೇಸಿಗೆಗಾಲ ಕಳೆಯೋವರೆಗೂ ಬಂದರೆ ಸಾಕು ಅಂತೇಳ್ಬಿಟ್ಟು ತಗೊಂಡಿದ್ದೀನಿ. ನಾವು ಅವತ್ತು ವಿಡಿಯೋ ಮಾಡಬೇಕು ಅಂದ್ಕೊಂಡಿರಲಿಲ್ಲ, ಯಾವ ಥರ ಇದ್ವೋ ಅದೇ ಥರ ಸ್ವಲ್ಪ ಲೇಟಾಗಿ ಸ್ನಾನ ಮಾಡ್ತಿದ್ವಿ ಬಿಸಿಲಿರೋದ್ರಿಂದ, ಅದಕ್ಕೆ ಹೆಂಗಿದ್ದಿದ್ವೋ ಎಣ್ಣೆ ಹಚ್ಕೊಂಡು ಅದೇ ಥರ ವಿಡಿಯೋ ಬಂದಿದೆ. ಅಲ್ಲಿ ಬೆಡ್ರೂಮಲ್ಲಿ ಹಾಸಿಗೆ ಮೇಲೆ ಕೂತ್ಕೊಂಡೇ ಹೊಲಿತಾ ಇದ್ವಿ. ಅದು ತಿರ್ಗಾ ಮಾರನೇ ದಿನ ನೋಡಿ, ಇದು ನಾನು ಊರಿಗೆ ಬರೋ ಹಿಂದಿನ ದಿನ ಸೀಕರ್ಣಿ, ಮಾವಿನ ಹಣ್ಣಿನ ಸೀಕರ್ಣಿ, ಇದು ಬದನೆಕಾಯಿ ಚಪಾತಿ ಮಾಡಿದರು. ಅದನ್ನು ನಾವು ರೂಮಲ್ಲೇ, ಯಾಕೆಂದರೆ ಬಿಸಿ ಹೊರ್ಗಡೆ ಬಿಸಿ ತಿನ್ನೋಕ್ಕಾಗಲ್ಲ ಅಂತೇಳ್ಬಿಟ್ಟು ಒಳಗಡೆ ಎ ಸಿ ರೂಮಲ್ಲೇ ಕುತ್ಕೊಂಡು ತಿಂತಾಯಿದ್ವಿ. ಎಲ್ಲರೂ ಅಲ್ಲೇ ಕುತ್ಕೊಂಡು ತಿಂತಾಯಿದ್ವಿ. ಅದನ್ನೊಂಚೂರು ವಿಡಿಯೋ ಮಾಡಿದ್ದಾಳೆ ನಮ್ಮಣ್ಣ, ನಮ್ಮ ತಂಗಿ ಮಗಳು ಮಾಡಿದ್ದು. ಇದಾದಮೇಲೆ ನೆಕ್ಸ್ಟು ನಾನು ಊರಿಗೆ ಬರಬೇಕು ಅಂದ್ಕೊಂಡಿದ್ದು, ಆದರೆ ನಮ್ಮ ಬರ್ತ್ಡೇ ಇರೋದು ಅವ್ರಿಗೆ ಗೊತ್ತಾಗ್ಬಿಟ್ಟು ಆಮೇಲೆ ಬೇಡ ಇವತ್ತೊಂದಿನ ಇರು ಅಂತೇಳ್ಬಿಟ್ಟು ಮಧ್ಯಾಹ್ನನೇ ಕೇಕ್ ತರಿಸಿ ಕಟ್ ಮಾಡಿದ್ದಾಯಿತು. ಕೊನೆಗೆ ನಮ್ಮ ಅಳಿಯ ಜ ಸ್ವಲ್ಪ ನನ್ನ ಅರಿಯೋದು, ನಾನು ಸ್ವಲ್ಪ ಲಗೇಜ್ ಜಾಸ್ತಿ ಇತ್ತು, ಅದಕ್ಕೆ ಫೋನ್ ಮಾಡಿದ್ದಕ್ಕೆ ಅವ್ರು ನೈಟ್ ಬಂದರು. ತಿರ್ಗಾ ಬೆಳಗ್ಗೆ ಭಾನು ಭಾನುವಾರ ನೈಟ್ ಬಂದರು. ಸೋಮವಾರ ನಾವು ಮತ್ತೆ ಮೂರು ಜನನೂ ಊರಿಗೆ ಕಲಿತು ಬಂದಿದ್ದು. ಈ ಥರ ನಾನು ಒಂದು ಹತ್ತು ದಿನ, ಹತ್ತು ಸುಮಾರು ಹತ್ತು ದಿನದ್ದು ಜರ್ನಿ ಇದರಲ್ಲಿ ಸ್ವಲ್ಪ ಸ್ವಲ್ಪ ಆ್ಯಡ್ ಮಾಡಿದ್ದೀನಿ. ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ನಿಮಗೆ ಶೇರ್ ಮಾಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಹೊಸಬ್ರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದು ಬೆಂಗಳೂರಿಗೆ ಬರೋವಾಗ ಇದು ಸ್ವಲ್ಪ ಏಳುವರೆ ಬಸ್ಸು ಸಿಕ್ತು ನಮಗೆ, ಬಂದಿದ್ವಿ. ನಮ್ಮ ಅಳಿಯ ಮೊಮ್ಮಗ ಅಲ್ಲಿ ಕೂತಿದ್ದಾರೆ, ನಾನು ಮುಂದ್ಗಡೆ ಕೂತಿದ್ದೀನಿ. ಅದಾದಮೇಲೆ ಅವತ್ತು ಬೆಂಗಳೂರಿಗೆ ಬಂದು ಸಾಯಂಕಾಲನೇ ಮಳೆ ನೋಡಿ, ಸಾಯಂಕಾಲ ತುಂಬ ಮಳೆ ಇತ್ತು. ನಾನು ಮೇಲೆ ಹೋಗಿಲ್ಲ, ಯಾಕೆಂದರೆ ಮನೇಲಿ ಸ್ವಲ್ಪ ದೇವ್ರ ಸಾಮಾನು ಅದೆಲ್ಲ ದೇವ್ರ ಮನೆಯದು ಬೇರೆ ಕೆಲಸ ಇರುತ್ತೆ, ಅದನ್ನು ಮುಗಿಸಿ ನಾಳೆ ಮನೆ ಮೇಲೆ ಹೋಗ್ತೀನಿ. ನಮಸ್ತೆ.